Hosangara ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಇಂದು ತಾಲ್ಲೂಕು ಮಟ್ಟದ ಸರ್ಕಾರಿ ಹಾಗೂ ಖಾಸಗಿ ಶಾಲಾ ವಿಜ್ಞಾನ ಶಿಕ್ಷಕರಿಗಾಗಿ ಮಾರಕ ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಹೊಸನಗರ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಗುರುಮೂರ್ತಿ ಅವರು, ಎರಡು ಮೂರು ದಿನದ ನಂತರವೂ ಜ್ವರದ ಲಕ್ಷಣಗಳು ಮುಂದುವರಿದರೆ ತಕ್ಷಣವೇ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಈ ಮೂಲಕ ಡೆಂಗ್ಯೂ ಹೌದೋ ಅಲ್ಲವೋ ಎನ್ನುವುದನ್ನು ಖಚಿತಪಡಿಸಿಕೊಂಡು ಚಿಕಿತ್ಸೆ ಮುಂದುವರಿಸಲು ಸುಲಭವಾಗುತ್ತದೆ. ಈ ನಿಟ್ಟಿನಲ್ಲಿ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳು, ಮಕ್ಕಳ ಪೋಷಕರಲ್ಲಿ ಜ್ವರದ ಲಕ್ಷಣಗಳು ಕಾಣಿಸುತ್ತಿದ್ದಂತೆ ಈ ಬಗ್ಗೆ ಸ್ಥಳೀಯ ಆಸ್ಪತ್ರೆಗಳ ಗಮನಕ್ಕೆ ತರುವ ಮೂಲಕ ಡೆಂಗ್ಯೂ ನಿಯಂತ್ರಣಕ್ಕೆ ಸಮುದಾಯದ ಜೊತೆ ಕೈಜೋಡಿಸಬೇಕು ಎಂದು ಹೇಳಿದರು.
ಏರಿಯಾದಲ್ಲಿ ಶಾಲಾ ಮಕ್ಕಳಿಗೆ ಅಥವಾ ಪೇರೆಂಟ್ಸಿಗೆ ಜ್ವರ ಇದ್ದರೆ ಮೂರು ದಿವಸ, ಎರಡರಿಂದ ಮೂರು ದಿವಸ ನಂತರ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಅವ್ರು ಏನು ಮಾಡ್ತಾರೆ ಅಂತಂದರೆ ಮೂರು ದಿವಸ ಆದಮೇಲೆ ಮತ್ತೆ ಇಂಜೆಕ್ಷನ್ ತೊಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಆಮೇಲೆ ಅಲ್ಲೇ ಹಳ್ಳಿ ಔಷಧಿ ಮಾಡೋದು. ಮಕ್ಕಳು ಆಬ್ಸೆಂಟ್ ಆದಾಗ ಅದನ್ನು ನೋಡಿ ಅಬ್ಸರ್ವ್ ಮಾಡಿ.
ಸೊಳ್ಳೆಗಳಿಂದ ಹರಡುವ ಡೆಂಗ್ಯೂವನ್ನು ನಿಯಂತ್ರಿಸಲು ಮೊದಲು ಫಾಗಿಂಗ್ ಮಾಡಲಾಗುತ್ತಿತ್ತು. ಅದು ವಿಷಕಾರಿ ಮತ್ತು ದುಬಾರಿ ಎನ್ನುವ ಕಾರಣಕ್ಕೆ ಅದನ್ನು ಈಗ ನಿಲ್ಲಿಸಲಾಗಿದೆ. ಈಗ ಶಿಕ್ಷಣವೊಂದೇ ಇದನ್ನು ನಿಯಂತ್ರಿಸಲು ದಾರಿಯಾಗಿರುವುದರಿಂದ ನೀವು ಸಮುದಾಯದ ಜೊತೆ ಕೈಜೋಡಿಸಿ ಡೆಂಗ್ಯೂ ನಿಯಂತ್ರಿಸಬೇಕಾಗಿದೆ ಎಂದು ವಿವರಿಸಿದರು. ನಮ್ಮ ಹೊಸನಗರ ತಾಲ್ಲೂಕಿನ ಆರೋಗ್ಯ ಇಲಾಖೆ ಡೆಂಗ್ಯೂ ನಿಯಂತ್ರಣಕ್ಕೆ ಸನ್ನದ್ಧವಾಗಿದೆ. ಇದರ ಚಿಕಿತ್ಸೆಗಾಗಿ ನೀವು ಶಿವಮೊಗ್ಗಕ್ಕೆ ಹೋಗಬೇಕಾಗಿಲ್ಲ, ಹೊಸನಗರದಲ್ಲೇ ಸೂಕ್ತ ಚಿಕಿತ್ಸೆ ನೀಡಲಾಗುವುದು ಎಂದು ಹೇಳಿದ ಅವರು, ಮೂರ್ನಾಲ್ಕು ದಿನದ ನಂತರ ಆಸ್ಪತ್ರೆಗೆ ಬಂದರೆ ಕಾಯಿಲೆ ಗಂಭೀರವಾಗುತ್ತದೆ. ಆದ್ದರಿಂದ ಆದಷ್ಟು ಬೇಗ ಈ ವಿಷಯದಲ್ಲಿ ಮುಂಜಾಗ್ರತೆ ವಹಿಸಿ ಎಂದು ಹೇಳಿದರು.
ತೋಟದಲ್ಲೆಲ್ಲ ನಾವು ಮುಂಚೆ ನಾವು ಫಾಗಿಂಗ್ ಅಂತ ಮಾಡ್ತಿದ್ವಿ. ಫಾಗಿಂಗ್ ಅಂತ ಮಾಡಿಬಿಟ್ಟು ಅದು ಅದು ಪಾಯ್ಸನಸ್ ಅಂತ ಗೊತ್ತಾಗಿದೆ, ಫಾಗಿಂಗ್ ಮಾಡೋದು ಬೇಡ ಅಂತ ಗೊತ್ತಾಗಿದೆ. ನಾವಿದ್ದಾಗ ಮುಂಚೆ ನಾನು ಟಿ ಎಚ್ ಆದಾಗ ಎಲ್ಲ ಕಡೆ ಫಾಗಿಂಗ್ ಮಾಡಿದ್ದೀವಿ. ಅದು ತುಂಬ ಕಾಸ್ಟ್ಲಿ ಆಗ್ತಿತ್ತು ಮತ್ತು ತುಂಬ ಪಾಯ್ಸನಸ್ ಅಂತ ಸರಿ ನಿಲ್ಲಿಸಿದ್ದಾರೆ, ಬೇಡ ಅಂತ. ಹಾಗಾಗಿ ನಮಗಿರೋದು ಓನ್ಲಿ ಎಜುಕೇಷನ್, ಹೆಲ್ತ್ ಎಜುಕೇಷನಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗುತ್ತಾ ನೋಡೋದು. ನಿಮ್ಮೆಲ್ಲರ ಇದಕ್ಕೆ ಸಹಭಾಗಿತ್ವ ನಿಮ್ಗೆ ಬೇಕು. ನಿಮ್ಮೆಲ್ಲ ಒಂದು ಮಕ್ಕಳಿಗೆ ಎಜುಕೇಷನ್ ಕೊಡಿ. ಬೇರೆ ಯಾವುದೇ ಕಾಯಿಲೆ ಇದ್ದಾಗಲೂ ಅಷ್ಟೇ ನೀವು ಮಕ್ಕಳಿಗೆ ಎಜುಕೇಷನ್ ಕೊಡಿ. ಮಲೇರಿಯಾ ಎಲ್ಲ ಇದರಲ್ಲಿ ತುಂಬ ಇದಿದ್ದಾಗ ನಾವು ಈ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಎಲ್ಲ ಕಡೆ ವೈದ್ಯರಿದ್ದಾರೆ, ಆರೋಗ್ಯ ಇಲಾಖೆ ಎಲ್ಲ ಕಡೆಗೂ ಸನ್ನದ್ಧವಾಗಿದೆ. ನೀವೇನು ಶಿವಮೊಗ್ಗಕ್ಕೆ ಹೋಗ್ಬೇಕಂತಿಲ್ಲ, ನಿಮ್ಮ ಡಾಕ್ಟ್ರು ಆಯುಷ್ ಡಾಕ್ಟ್ರುಗಳಂತ ತೋರಿಸ್ಕೊಂಡ್ಬಿಟ್ಟು ನಿಮ್ಮ ಹಳ್ಳಿಯಲ್ಲಿ ಜನ ಲೇಟ್ ಮಾಡೋದು ಬೇಡ. ಮೂರು ನಾಲ್ಕು ದಿವಸ ನಂತರ ಆಸ್ಪತ್ರೆಗೆ ಬಂದಾಗ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಇಲ್ಲಿ ಒಂದು ಹುಡುಗಿ ಕೆ ಎಫ್ ಡಿ ಬಂದಿತ್ತು, ಮಂಗನ ಕಾಯಿಲೆ. ಅಲ್ಲಿ ಸಂಪೆಕಟ್ಟಲ್ಲಿ ಒಂದು ಕಡೆಗೆ ಐದಾರು ದಿವಸ ಆಸ್ಪತ್ರೆ ತೋರಿಸ್ಕೊಂಡ್ಬಿಟ್ಟು ಲೇಟಾಗಿ ಇಲ್ಲಿ ಬಂದಾಗ ಆಲ್ಮೋಸ್ಟ್ ಸೀರಿಯಸ್ ಆಗಿ ಶಿವಮೊಗ್ಗ ಹೋದಾಗ ತೀರೋದ್ಲು ಹದಿನೆಂಟು ವರ್ಷದ ಹುಡುಗಿ.
ಸೊ ಈ ಥರದ್ದೆಲ್ಲ ನಿಮ್ಗೆಲ್ಲರೂ ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳು, ಪ್ರೈಮರಿ ಶಾಲೆ ಮಕ್ಕಳು ಅಥವಾ ಅವ್ರ ಪೇರೆಂಟ್ಸ್, ಈ ಥರದ್ದು ನಿಮ್ಗೆ ಏನಾದರೂ ಗೊತ್ತಾದಾಗ ಆದಷ್ಟು ಬೇಗ ಕಳಿಸ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಫಸ್ಟು ಡೆತ್ ಆಗಿರೋದೇ ಆ ಹುಡುಗಿ. ಇದು Hosanagara ತಾಲೂಕು, ಮಂಗನ ಕಾಯಿಲೆಯಲ್ಲಿ ಹದಿನೆಂಟು ವರ್ಷದ ಹುಡುಗಿ ತೀರೋದು. ಸೊ ಈ ಥರದ್ದು ಸ್ವಲ್ಪ ಎಜುಕೇಷನನ್ನು ನೀವು ನಾವು ಸೇರಿಸಿ ಜನರಿಗೆ ಕೊಡಬೇಕು.
ನಮ್ಮ ಸಮಾಜ ಸಮರ್ಥ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ, ಆದರೆ ತಿಳುವಳಿಕೆ ಕಡಿಮೆ ಇದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಶಿಕ್ಷಕರಾದ ನಿಮ್ಮ ಸಹಭಾಗಿತ್ವ ತುಂಬಾ ಅಗತ್ಯವಾಗಿದೆ ಎಂದು ಹೇಳಿದ ಡಾಕ್ಟರ್ ಗುರುಮೂರ್ತಿ ಅವರು, ಈ ಕುರಿತು ಒಂದೆರಡು ಉದಾಹರಣೆಗಳ ಮೂಲಕ ತಡವಾದರೆ ಹೇಗೆ ಡೆಂಗ್ಯೂ ಗಂಭೀರ ಕಾಯಿಲೆಯಾಗುತ್ತದೆ ಎಂದು ವಿವರಿಸಿದರು.
ಸಮಾಜದಲ್ಲಿ ಇನ್ನೂ ತಿಳುವಳಿಕೆ ಇಲ್ಲ, ರೆಸಿಸ್ಟೆನ್ಸು ಇದೆ, ತಿಳುವಳಿಕೆ ಇಲ್ಲ. ಹಳ್ಳಿ ಔಷಧಿ ಮಾಡಿದ್ರೆ ಆಗುತ್ತೆ, ಎಲೆ ಔಷಧಿ ಅಂತ ತಗೊಂಡ್ರೆ ಆಗುತ್ತೆ, ಈ ಥರದ್ದೊಂದಿದೆ. ಮತ್ತು ಇವರೇನು ಹೇಳ್ತಾರೆ ಬಿಡಿ, ಇವರು ಹೇಳ್ತಾನೆ ಇರ್ತಾರೆ ನಮಗೆ ನಮ್ಮದೇ ಔಷಧಿ ಇದೆ, ನಮ್ಮದೇ ಡಾಕ್ಟ್ರ್ ಇದ್ದಾರೆ, ನಮ್ಮ ಅಲ್ಲೇ ಆಯುಷ್ ಡಾಕ್ಟ್ರ್ ಇದ್ದಾರೆ, ಈ ಥರದ್ದು ಇರುತ್ತೆ. ಈ ಎರಡೂ ಇದರಲ್ಲಿ ನಮ್ಮ ಇದರಲ್ಲಿ ಸ್ವಲ್ಪ ಕಷ್ಟ. ಈ ನಾಲೆಜ್ ಕೊಡೋದಕ್ಕೆ ನಿಮ್ಮೆಲ್ಲರ ಕ ಇದು ಸಹ ಸಹಕಾರ ಸಹ ಬೇಕಾಗುತ್ತೆ. ಈ ಇದರಲ್ಲಿ ಈಗ ಈ ವರ್ಷ ಮಾತ್ರ ಬಂದಿರೋದಲ್ವ ಇದು, ಈ ವರ್ಷ ಮಾತ್ರ ಇದನ್ನು ಕಮ್ಯುನಿಟಿ ತಗೊಂಡು ಹೋಗಿ ಇದನ್ನು ನಾಲೆಜನ್ನು ಕೊಡಿ ಅಂತ ಹೇಳಿದ್ದಾರೆ. ಈ ಇದರಲ್ಲಿ ಡೆಂಗು ನಾನು ಎರಡು ಎಕ್ಸಾಂಪಲ್ ಹೇಳ್ತೀನಿ, ಹೇಗೆ ಡೆಂಗು ಸಡನ್ ಸೀರಿಯಸ್ ಆಗುತ್ತೆ ಅಂತಂದರೆ, ನಮ್ಮ ರಿಲೇಟಿವ್ಸ್ ಒಬ್ಬರು ಟೀಚರು ಮತ್ತು friend, high school P U C college lecture, ಅವರಿಬ್ಬರಿಗೂ ತುಂಬ ಡೆಂಗು ಕಾಯಿಲೆ ಬಂದು ತುಂಬ ಸೀರಿಯಸ್ ಆಗ್ಬಿಡ್ತು. ಇಬ್ಬರು ಶಿವಮೊಗ್ಗಕ್ಕೆ ಬಂದು ಅಡ್ಮಿಟ್ ಆಯಿತು, ಒಬ್ಬರು ಸೊರಬದಿಂದ, ಒಬ್ಬರು ಭದ್ರಾವತಿಯಿಂದ. ಆ ಭದ್ರಾವತಿಯಿಂದ ಬಂದು ಅಡ್ಮಿಟ್ ಆದವರಿಗೆ ಈ ಸರಿ ಸ್ವಲ್ಪ ಡೆಂಗು ಕಾ ಲಕ್ಷಣ ಸ್ವಲ್ಪ ಸೀರಿಯಸ್ ಇದೆ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಅವ್ರಿಗೆ ತುಂಬ ಸೀರಿಯಸ್ ಆಗ್ಬಿಡ್ತು. ಇಲ್ಲಿ ನಮ್ಮದು ಡಯಾಫ್ರಮ್ ಅಂತ ಬರುತ್ತೆ, ನಿಮ್ಗೆ ಗೊತ್ತಿರ್ಬೋದು, ಹೊಟ್ಟೆ ಮತ್ತು ಎದೆಗೆ ಮಧ್ಯ ಡಿವಿಷನ್ ಮಾಡುವಂಥ ಮಸಲ್, ಅದು ಪ್ಯಾರಲಿಸಿಸ್ ಆಗೋಗ್ಬಿಡ್ತು. ಇದು ರೇರ್ ಆಗೋದು, ರೇರ್ ಅಂದರೆ ರೇರ್ ಅಂತ ಇದು ಆಗೋದು, ಪ್ಯಾರಲಿಸಿಸ್ ಆಗ್ಬಿಡ್ತು. ಅವರಿಗೆ ಉಸಿರಾಟ ತೊಂದರೆ ಆಗ್ಬಿಡ್ತು. ಇದು ರೇರ್ ಕಂಡೀಷನ್ ಆದಾಗ ಡಾಕ್ಟ್ರಿಗೆ ಗೊತ್ತಾಗಿಲ್ಲ, ಮೆಟ್ರೋ ಹಾಸ್ಪಿಟಲ್ ಡಾಕ್ಟ್ರಿಗೆ ಗೊತ್ತಾಗಿಲ್ಲ ಏನಾಯ್ತು ಇವರಿಗೆ ಉಸಿರಾಟ ತೊಂದರೆ ಶುರು ಆಗ್ಬಿಡ್ತಲ್ಲ ಯಾಕೆ ಅಂತ. ಅವ್ರ ಹೈಸ್ಕೂಲ್ ಟೀಚರ್ ನಿಮಗೆ, ಅವ್ರಿಗೆ ಏನಾಯ್ತು ಅಂತ ಗೊತ್ತಾಗಲೇ ಇಲ್ಲ. ಅವ್ರು ಸೀರಿಯಸ್ ಬದುಕೋದಿಲ್ಲ ಅಂತ ಹೇಳಿದ್ರು. ನಾನು ಹೋಗಿ ಫೋನ್ ಮಾಡಿ ಕೇಳಿದೆ, ಇಲ್ಲ ರೀ ಅವ್ರು ಬದುಕೋದಿಲ್ಲ, ಹೇಳೋಕ್ಕಾಗಲ್ಲ, ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಸೀರಿಯಸ್ ಇದ್ದಾರೆ ಅಂತ ಹೇಳಿದ್ರು. ಸೊ ಕೊನೆಗೆ ಏನೋ ಗಾಡ್ ಗ್ರೇಸ್ ಅವ್ರು ರಿಕವರ್ ಆಗಿದ್ದಾರೆ, ಆರಾಮಾಗಿದ್ದಾರೆ. ಸೊ ಈ ಥರ ಕಂಡೀಷನ್ಸ್, ಕಾಂಪ್ಲಿಕೇಶನ್ಸ್ ಯಾರಿಗೂ ಆಗ್ಬೋದು, ಎಷ್ಟು ಆಗ್ಬೋದು, ಆಯಿತಾ?
ಈಗ ಮಳೆಗಾಲ ಪ್ರಾರಂಭವಾಗಿದ್ದು ನಿರುಪಯೋಗಿ ಸಿಮೆಂಟ್ ತೊಟ್ಟಿ, ಡ್ರಮ್ ಬ್ಯಾರಲ್, ಟೈರ್ಗಳು, ಮಣ್ಣಿನ ಮಡಿಕೆ, ಕುಡಿದು ಬಿಸಾಕಿದ ಎಳನೀರಿನ ಭಾಗಗಳು ಮುಂತಾದ ಕಡೆ ಶೇಖರವಾದ ನೀರಿನಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗುತ್ತಿದ್ದು, ಇವುಗಳ ನಿಯಂತ್ರಣದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಬೇಕೆಂದು ಹೇಳಿದ ಅವರು, ಈಗ ಉಲ್ಬಣಿಸುತ್ತಿರುವ ಡೆಂಗ್ಯೂ ಜ್ವರ ವೈರಸ್ಸಿನಿಂದ ಉಂಟಾಗುವ ಕಾಯಿಲೆ. ಸೊಳ್ಳೆಗಳು ಸಾಮಾನ್ಯವಾಗಿ ಸ್ವಚ್ಛ ನೀರಿನಲ್ಲಿ ಸಂತಾನಾಭಿವೃದ್ಧಿ ಮಾಡುತ್ತವೆ ಹಾಗೂ ಹಗಲು ಹೊತ್ತಿನಲ್ಲಿ ಮನುಷ್ಯರನ್ನು ಕಚ್ಚುತ್ತವೆ. ಇದರಿಂದ ಇದ್ದಕ್ಕಿದ್ದ ಹಾಗೆ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣುಗಳ ಹಿಂಭಾಗ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು ಈ ರೋಗದ ಲಕ್ಷಣಗಳು ಹಾಗೂ ಬಾಯಿ, ಮೂಗು, ವಸಡುಗಳಿಂದ ರಕ್ತಸ್ರಾವ ಮತ್ತು ಚರ್ಮದ ಮೇಲೆ ಅಲ್ಲಲ್ಲಿ ರಕ್ತಸ್ರಾವದ ಗುರುತುಗಳು ಕಾಣಿಸಿಕೊಳ್ಳುತ್ತದೆ ಎಂದು ಕಾಯಿಲೆಯ ಲಕ್ಷಣಗಳನ್ನು ವಿವರಿಸಿದರು.
ಅಂದರೆ ಜಸ್ಟ್ ಒಂದು ಹುಳದ ಥರ ಇರ್ತದೆ ಇದರಲ್ಲಿ ಓಡಾಡ್ತಾ ಇರ್ತದೆ ಸಣ್ಣದು, ನೀವು ತೋಟದಲ್ಲಿ ನೋಡಿರ್ಬೋದು, ಒಂದು ಓಡ್ತಾ ಇರ್ತದೆ. ಆ ಥರದ ಹುಳದಿದ್ದಾಗ ಅದನ್ನು ನೀರನ್ನು ಚೆಲ್ಲಬೇಕು ಅಂತ ಹೇಳ್ತೀವಿ. ಅದೇ ಲಾರ್ವಾ. ಆ ಲಾರ್ವಾ ಇದನ್ನು ಸಮಿ ಇದರಲ್ಲಿ ಮಾಡಿದ್ರೆ ನಮಗೆ ಕಾಯಿಲೆ, ಡೆಂಗ್ಯೂ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ. ಕಾಯಿಲೆ ಬಂದವರಿಗೆ ಆಸ್ಪತ್ರೆಯಲ್ಲಿ ತಕ್ಷಣ ಚಿಕಿತ್ಸೆ ನಾವು ಕೊಡಬೇಕಾಗುತ್ತೆ. ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ನಾನು ಏನು ಎಕ್ಸಾಂಪಲ್ ಹೇಳಿದೆ ಅಂದರೆ ಅವ್ರು ಲೇಟಾಗಿ ಬಂದರು, ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು ಅಂತ. ಅದಕ್ಕೆ ನಾವು ಲೇಟ್ ಮಾಡಬಾರ್ದು ಅಂತ ಅಷ್ಟೇ. ಹಾಂ, ಡೆಂಗ್ಯೂ ಲಕ್ಷಣಗಳಂದರೆ ತುಂಬ ಮೈಕೈ ನೋವು ಇರುತ್ತೆ, ಕಣ್ಣಿನ ಹಿಂಭಾಗ ತುಂಬ ನೋವು ಇರುತ್ತೆ ಮಕ್ಕಳಿಗೆ, ಆ ಥರದ್ದು ತುಂಬ ಫೀವರ್, ತುಂಬ ಹೈ ಗ್ರೇಡ್ ಫೀವರ್ ಇರ್ತದೆ. ಆ ಥರದ ಲಕ್ಷಣಗಳಿದ್ದಾಗ ಎರಡು ದಿವಸ ಮಾತ್ರ ಔಷಧಿ ಮಾಡಿ ನೀವು ಮನೆಯಲ್ಲಿ, ಆಮೇಲೆ ಆಸ್ಪತ್ರೆಗೆ ತೋರಿಸಿ ಅಂತೇಳಿ. ಈಗ ಎಲ್ಲ ಕಡೆ ಪಿ ಎಚ್ ಸಿ ಡಾಕ್ಟರ್ ಇದ್ದಾರೆ. ನಿಮ್ಮ ಏರಿಯಾದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆಗೂ ನಿಮಗೆ ಡಾಕ್ಟರ್ಸ್ ಇದ್ದಾರೆ, ನೀವು ನೋಡಿದ್ದೀರಿ. ಎಲ್ಲ ಕಡೆ M B B S doctors ಇದ್ದಾರೆ. ಬ್ಲಡ್ ಚೆಕಪ್ಪನ್ನು ನಾವು ಫ್ರೀಯಾಗಿ ಮಾಡ್ತೀವಿ. ಇಲ್ಲಿ ಡೆಂಗ್ಯೂ ಟೆಸ್ಟನ್ನು ಫ್ರೀಯಾಗಿ ಮಾಡ್ತೀವಿ. ಅದು ಎಲ್ಲ ಕಡೆಗೂ ಇದೆ ವ್ಯವಸ್ಥೆ. ಗೊತ್ತಾಗುತ್ತೆ ನಮಗೆ ಪಾಸಿಟಿವ್ ಇದ್ದಾಗ ನಾವಿಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ಡೆಂಗ್ಯೂ ಎಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ವೈರಲ್ ಡಿಸೀಸು, ಏನು ಜಾಸ್ತಿ ಅದಕ್ಕೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ. ಜಸ್ಟ್ I V fluids ಹಾಕೋದಷ್ಟೇ ನಾವು, ಪ್ಯಾರಾಸಿಟಮಾಲ್, I V fluids. ಅದಕ್ಕೆ ನಾವು ಪೇನ್ ಕಿಲ್ಲರ್ಸ್ ಕೊಡಬಾರ್ದು, ಈ ಐಬುಪ್ರೊಫೆನ್, ಡೈಕ್ಲೋಫೆನಾಕ್ ಈ ಥರದ್ದೆಲ್ಲ ಕೊಡಬಾರ್ದು. ಬರೀ ಪ್ಯಾರಾಸಿಟಮಾಲ್ ಕೊಡಬೇಕು. ನಿಮ್ಗೆ ಯಾರಿಗಾದ್ರು ಜ್ವರ ಇದ್ರೆ ಗೊತ್ತಿರಲಿ, ಪ್ಯಾರಾಸಿಟಮಾಲ್ ಮಾತ್ರ ಕೊಡಬೇಕು, ಐಬುಪ್ರೊಫೆನ್ ಇಂಥದ್ದೆಲ್ಲ ಕೊಡಬಾರ್ದು, ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸ್.
ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶ್ರೀಮತಿ ಕರಿಬಸಮ್ಮ ಪ್ರಾಸ್ತಾವಿಕವಾಗಿ ಮಾತನಾಡಿ, ಡೆಂಗ್ಯೂ ಜೊತೆಗೆ ಮಲೇರಿಯಾ ಸಹ ಜನರ ಸ್ವಾಸ್ಥ್ಯದ ಮೇಲೆ ಪರಿಣಾಮ ಬೀರುತ್ತಿದ್ದು, ಈ ನಿಟ್ಟಿನಲ್ಲಿ ಇಲಾಖೆಯವರೊಂದಿಗೆ ಸಮುದಾಯದವರು ಕೈಜೋಡಿಸುವಂತೆ ಕರೆ ನೀಡಿದರು. ಮಧುಸೂದನ ಸ್ವಾಗತಿಸಿದರು. ಶ್ರೀನಿವಾಸ್ ವಂದಿಸಿದರು.
ಕುದಿಸಿದ್ರೆ ಮಾತ್ರ ಅದಕ್ಕೆ ಫ್ಲೂಯಿಡ್ಸ್ ಹಾಕ್ಬಿಟ್ಟು ಈ ತರ ನಮ್ಮ ಔಷಧಿಗಳನ್ನ ಪ್ರಾರಂಭಿಸ್ತಾರೆ. ಲಿಕ್ವಿಡ್ ಜಾಸ್ತಿ ಕೊಡ್ಬೇಕಾಗತ್ತೆ. ಮೇಯ್ನ್ ಅದರಲ್ಲಿ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಕಡಿಮೆ ಆಗ್ಬಿಡುತ್ತೆ. ಅದು ರೈಸ್ ಆಗಿಲ್ಲ ಅಂದಾಗ ನಮ್ಗೆ ವಿರುದ್ಧ ಅಂದ್ರೆ ಹೋರಾಡುವ ಶಕ್ತಿಯೇ ಇಲ್ದಂಗ ಆಗತ್ತಲ್ಲ. ಅದಕ್ಕಾಗಿನೇ ನೀವು ಯಾವುದೇ ಮಗುಗಾಗ್ಲಿ ಪೇರೆಂಟ್ಸ್ ಆಗಿರ್ಬೋದು, ನೀವು ಕಂಡು ಬಂದ್ರೆ ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಕಳಿಸ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅನ್ನೋದು ಮುಖ್ಯ ಉದ್ದೇಶ. ನಂತರ ದಿನಗಳಲ್ಲಿ ಏನಾದ್ರು ನಮ್ಮ ಇಲಾಖೆಯಿಂದ ಕಾಂಪಿಟೇಷನ್ ಏನಾದ್ರು ಕೊಟ್ರೆ ಮಕ್ಕಳನ್ನ ಆದಷ್ಟು ಇನ್ವಾಲ್ವ್ ಮಾಡಿಬಿಟ್ಟು ತಾಲೂಕಾ ಮಟ್ಟದಲ್ಲಿ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಇಟ್ಟಿರ್ತೀವಿ, ಇಲ್ಲ ಮಾಡೆಲ್ ಮಾಡ್ಲಿಕ್ಕೆ ಇಟ್ಟಿರ್ತೀವಿ. ಅಲ್ಲಿಗೆ ನಿಮ್ಗಳ ಕಡೆಯಿಂದ ಸಪೋರ್ಟ್ ಮಾಡಿ ಒಳ್ಳೆ ಮಕ್ಕಳನ್ನ ತಯಾರಿ ಮಾಡಿ ಕಳಿಸ್ತೀರಾ ಅಂತ ಹೇಳ್ತಾ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.